Hi fam, welcome back to our YouTube channel. ನನ್ನ ಹೆಸರು Kavitha Sunil. I hopes ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಈ ಕಂಪ್ಲೀಟ್ ಲಾಗಲ್ಲಿ ನಮ್ಮ ಪುಟಾಣಿ ಒಬ್ಬಳೇ ಇರ್ತಾಳೆ. ಏನಪ್ಪ ಈ ಲಾಗು ಅಂತ ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಐಕನ್ನ ಒತ್ತೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸೊ ಏನಪ್ಪ ಅಂದರೆ, ಜಶ್ವಿಕಾ ಇವತ್ತು ಫಸ್ಟ್ ಟೈಮ್ ಸ್ಕೂಲ್ಗೆ ಹೋಗ್ತಿದ್ದಾಳೆ. ಆ್ಯಕ್ಚುಲಿ ಟೂ ಮಂತ್ಸ್ ಬ್ಯಾಕೇ ಅಡ್ಮಿಷನ್ ಮಾಡಬೇಕಿತ್ತು. ನಾನು ಪ್ರೆಗ್ನೆಂಟ್ ಇರೋದ್ರಿಂದ ಅತ್ತೆ ಮನೇಲಿ ಇದ್ನಲ್ಲ, ಸೊ ಎರಡು ತಿಂಗಳು ಡಿಲೇ ಆಗಿ ಸೇರಿಸ್ತಾ ಇದ್ದೀನಿ. ಡೇ ಕೇರ್ಗೆ ಹಾಕಿದ್ದೀನಿ. ತುಂಬ ಎಕ್ಸೈಟ್ಮೆಂಟಲ್ಲಿದ್ದಾಳೆ ಸ್ಕೂಲ್ಗೆ ಹೋಗೋಕ್ಕೆ. ಏನು ಮಾಡ್ತಾಳೆ ಅಂತ ನೋಡಬೇಕು. ಎದ್ದ ತಕ್ಷಣ ದೇವ್ರ ಕೈ ಮುಗ್ದು ಸ್ನಾನ ಮಾಡಿ, ಅಮ್ಮ ಪೊಂಗಲ್ ಮಾಡಿದರು ತಿಂಡಿಗೆ, ನಾನೇ ತಿಂತೀನಿ ಮಮ್ಮಿ ಅಂತ ಹಾಕಿಸ್ಕೊಂಡು ಸ್ವಲ್ಪ ತಕ್ಕ ಮಟ್ಟಿಗೆ ತಿಂದಳು. ಆಮೇಲೆ ಇನ್ನೊಂದು ಸ್ವಲ್ಪ ಉಳ್ದಿತ್ತಲ್ಲ, ಅಮ್ಮ ತಿನ್ನಿಸ್ಬಿಟ್ಟು ಕರ್ಕೊಂಡೋದ್ರು. ಆಮೇಲೆ ಹಸ್ಬೆಂಡು ಕೂಡ ಊರಿಂದ ಬಂದಿದ್ದರು. ಸ್ವಲ್ಪ ಅವಳ ಫೋಟೋಸು ಜೆರಾಕ್ಸ್ ಎಲ್ಲ ತರಬೇಕಿತ್ತಲ್ಲ, ಸಂಡೇ ತೊಗೊಂಡು ಬಂದರು. ಮಂಡೆಯಿಂದ ಸ್ಕೂಲ್ ಹೋಗ್ಬೇಕಿತ್ತಲ್ಲ, ಅದರಿಂದ ಫುಲ್ ಎಕ್ಸೈಟ್ಮೆಂಟಿಂದನೇ ಹೊರಡ್ತೀನಿ ಅಂತ ಹೋಗ್ತಿದ್ದಾಳೆ. ಅಲ್ಲಿ ಹೋದ್ಮೇಲೆ ಏನು ಮಾಡ್ತಾಳೆ ಅಂತ ನೋಡಬೇಕು. ಯಾಕಂದರೆ ಎಲ್ಲ ಮಕ್ಕಳು ಫಸ್ಟ್ ಹೋಗಬೇಕಾದ್ರೆ ಅದೇ ಹೇಳ್ತಾರೆ. ಸೊ ಇದು ಅವಳ ಅಪ್ಲಿಕೇಶನು. ನಮ್ಮನೆ ಹತ್ರನೇ ವಾಕಬಲ್ ಇರೋದು, ತುಂಬ ದೂರ ಏನೂ ಇಲ್ಲ. ಒಂದು ಐದು ನಿಮಿಷಕ್ಕೆ ಹೊರ್ಟೋಗ್ಬಿಡ್ಬೋದು. ನಾನು ಇಲ್ಲೇ ಇರ್ತೀನಿ ಅಲ್ವಾ ಬಾಣ್ತನದಲ್ಲಿ, ಸೊ ಅದರಿಂದ ನಾನು ಇಲ್ಲೇ ಸೇರಿಸ್ದೆ. ಅಮ್ಮ ಬಾಯ್, ಅಮ್ಮ ಬಾಯ್ ಅಂತ ಹೇಳ್ಬಿಟ್ಟು ಹೋಗ್ತಿದ್ರು. ಹಾಗೆ ನನ್ನ ಹಸ್ಬೆಂಡು ಕೂಡ ರಿಟರ್ನ್ ಊರಿಗೆ ಹೋಗ್ತಿದ್ರು. ನಾನು ಹಂಗೆ ಬಿಟ್ಬಿಟ್ಟು ಹೋಗ್ತೀನಿ ನನ್ನ ಮಗಳನ್ನ ಅಂತ ಹೇಳ್ಬಿಟ್ಟು ಹೋಗ್ತಿದ್ರು. ಫುಲ್ಲು ಎಷ್ಟು ಖುಷಿ ಖುಷಿಯಾಗಿ ಹೋಗ್ತಿದ್ಲು ಅಂತ ಅಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವಳು ಅಷ್ಟೊಂದು ಖುಷಿಯಾಗಿ ಸ್ಕೂಲ್ಗೆ ಹೋಗ್ತಾಳೆ ಅಂತ. ಯಾಕಂದರೆ ಎಲ್ಲ ಕಾಮನಾಗಿ ಎಲ್ಲ ಮಕ್ಕಳು ಅತ್ತೇ ಅಳ್ತಾರೆ ಎಂಥದೇ ಆದ್ರೂ. ಬಟ್ ಅವಳು ಫುಲ್ಲು ಎಕ್ಸೈಟ್ಮೆಂಟಲ್ಲಿ ಹೋಗ್ತಿದ್ಲು. ನನ್ನ ಹಸ್ಬೆಂಡು ಅವಳು ಸ್ಕೂಲ್ಗೆ ಹೋಗ್ತಾ ಇರೋದೆಲ್ಲ ವೀಡಿಯೋ ಮಾಡಿ ಕ್ಯಾಪ್ಚರ್ ಮಾಡಿ ಕಳಿಸಿದ್ದಾರೆ. ಪುಟ್ ಅವಳು ಲಂಚ್ ಬಾಕ್ಸು ಕೂಡ ಅವಳು ಯಾರ ಕೈಗೂ ಕೊಡ್ತಾಯಿಲ್ಲ, ನಾನೇ ಹಿಡ್ಕೋತೀನಿ ನಾನೇ ಹಿಡ್ಕೋತೀನಿ ಅಂತ ಅವಳೇ ಹಿಡ್ಕೊಂಡಿದ್ದಾಳೆ. ಸ್ವಲ್ಪ ಸ್ವಲ್ಪ ದಿನ ಸ್ವಲ್ಪ ಆಟ ಆಡಿಸ್ತೀವಿ, ಆಮೇಲೆ ರೈಮ್ಸು ಅದು ಇದು ಎಲ್ಲ ಹೇಳ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಫಸ್ಟು ಯಾಕಂದರೆ ಅವ್ರು ಅಡ್ಜಸ್ಟ್ ಆಗಬೇಕಲ್ವಾ ಸ್ಕೂಲ್ಗೆ ಮಕ್ಕಳು. ಇದು ಗೌರ್ಮೆಂಟ್ ಸರ್ಟಿಫೈಡ್ ಸ್ಕೂಲೇ. ಸೊ ಅಲ್ಲಿ ಮಿಕ್ಕಿದ ಮಕ್ಕಳಿಗೆಲ್ಲ ಪ್ರೇಯರ್ಸ್ ನಡೀತಿತ್ತು. ಆ ಟೈಮ್ಗೆ ಇವಳು ಹೋದ್ಲು. ಅಲ್ಲಿ ಇವ ಮಾಮೂಲಿ ನೋಡ್ಕೊಳ್ಳೋರು ಇರ್ತಾರಲ್ಲ, ಅವ್ರು ಕರ್ಕೊಂಡೋದ್ರು. ಇದೇ ಅವಳ ಸ್ಕೂಲು, ಡೇ ಕೇರು ಜಸ್ಟ್ ಈಗ ಹಾಕಿರೋದು. ಆಲ್ಮೋಸ್ಟ್ ಈ ಏರಿಯಾದಲ್ಲಿ ಇರೋರಿಗೆಲ್ಲ ಈ ಸ್ಕೂಲ್ ಗೊತ್ತಿರುತ್ತೆ. ಇದು ನಾನು ಆವತ್ತು ಅಡ್ಮಿಷನ್ ಮಾಡೋಕ್ಕೆ ಹೋಗಿದ್ನಲ್ಲ, ಸೊ ಅವತ್ತು ನಾನು ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದೆ ಅದನ್ನು. ಸೊ ಇದರಲ್ಲೇ ಆ್ಯಡಪ್ ಮಾಡಿದ್ದೀನಿ. ಯಾಕಂದರೆ ನಾನು ಈಗ ಹೋಗೋಕ್ಕಾಗಲ್ಲ ಅಲ್ವಾ, ಇದೊಂದು ಮಿಸ್ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳನ್ನ ನಾನೇ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು ಅಂತ ಇತ್ತು, ಬಟ್ ಆಗಲಿಲ್ಲ. ಅವ್ರ ಅಜ್ಜಿ ಅವ್ರ ಪಪ್ಪ ಕರ್ಕೊಂಡೋಗಿದ್ರು. ಆರಾಮಾಗೇ ಇದ್ಲಂತೆ, ಆರಾಮಾಗೇ ನಗ್ನಗ್ತಾ.
ಕೂತಿದ್ಲು ಅಂತ. ಆಮೇಲೆ ಮಿಸ್ಸು ಗ್ರೂಪ್ ಮಾಡಿದ್ದಾರೆ ಅಲ್ವಾ, ಆ ಗ್ರೂಪಲ್ಲಿ ಅವಳ ಆ್ಯಕ್ಟಿವಿಟೀಸ್ ಏನೇನು ಮಾಡ್ತಿದ್ದಾಳೆ ಎಲ್ಲನೂ ಕ್ಯಾಪ್ಚರ್ ಮಾಡಿದರು. ಬಟ್ ಅದನ್ನು ನಾನು ಕೂಡ ನಾನು ನಿಮಗೆ ಸೆಂಡ್ ಮಾಡಿದ್ದೀನಿ. ಹೋದ ತಕ್ಷಣ ಆಟನೇ ಶುರು ಮಾಡಿಬಿಟ್ಟಿದ್ದಾಳೆ ಜಶ್ವಿಕಾ. ಒಂದು ಸ್ವಲ್ಪನೂ ಅಲ್ಲಿಲ್ಲ ಅಂತ ಹೇಳಿದ್ರು, ಆರಾಮಾಗೇ ಇದ್ಲು. ಸ್ವಲ್ಪ ದಿನ ಸ್ವಲ್ಪ ಬೇಗ ಬೇಗ ಕರ್ಕೊಂಡೋಗಿ ನೋಡಿ ಆ್ಯಕ್ಟಿವಿಟೀಸ್ ಎಲ್ಲ ಹೇಗೆ ಮಾಡ್ತಿದ್ದಾಳೆ. ಇದು ಅವ್ರ ಮ್ಯಾಮೇ ಕಳಿಸಿರೋದು. ತುಂಬ ಖುಷಿಯಾಗಿದ್ಲು. ಸ್ವಲ್ಪ ದಿನ ಬೇಗ ಕರ್ಕೊಂಡೋಗಿ ಆಮೇಲೆ ಸ್ವಲ್ಪ ಲೇಟ್ ಒನ್ ಅನ್ ಅವರು ಇದು ಅವಳಿಗೆ ಲೆವೆನ್ ತರ್ಟಿಗೆ ಲಂಚ್ ಅಂತ ಬಿಡ್ತಾರೆ. ಆ ಟೈಮ್ಸ್ಗೆ ಎಲ್ಲ ಮಕ್ಕಳನ್ನು ಒಟ್ಟಿಗೆ ಕೂತಿ ಲಂಚ್ ಮಾಡಿಸ್ತಾ ಇರೋದು. ಎಲ್ಲದರಲ್ಲೂ ತುಂಬ ಆ್ಯಕ್ಟಿವ್ ಆಗಿ ಇದ್ದಾಳೆ, ಏನಿಲ್ಲ, ಆರಾಮಾಗಿದ್ಲು, ಅಳ್ತಾ ಇರಲಿಲ್ಲ, ಖುಷಿ ಆಯಿತು ಅಂದ್ಬಿಟ್ಟು ಇದು ಮಾಡಿದ್ಲು. ಬಂದು ಅವಳೇ ಎಲ್ಲ ಹೇಳ್ತಿದ್ಲು, ನನಗೆ ಮಿಸ್ಸು ಗುಡ್ ಗರ್ಲ್ ಅಂತ ಹೇಳಿದ್ರು ಮಮ್ಮಿ, ನಾನು ಇದಾಟ ಈ ಥರ ಆಟ ಆಡಿದೆ, ಆ ಥರ ಆಟ ಆಡಿದೆ ಅಂತ ಎಲ್ಲ ಹೇಳಿದ್ಲು. ಸೊ ಖುಷಿ ಆಯಿತು. ಫೈನಲಿ ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಬಂದ್ಲು. ಮನೆಗೆ ಬಂದ ತಕ್ಷಣವೇ ಅವಳು ಫಸ್ಟು ಮುದ್ದಾಡಿದ್ದೆ ಅವಳ ತಂಗಿನ. ನೋಡಿ, ಹೊಡಿತೀನಿ, ಚೆನ್ನಾಗಿ ಹಿಡ್ಕೊ ಹೊಡಿತೀನಿ ಅವಳಿಗೆ. ಹಾಂ, ನಿನ್ನ ಮಗಳು, ನನ್ನ ಮಗಳವಳು,
ನಿಮ್ಮ ನಿಮ್ಮ ಮಗಳಲ್ಲಿ
ನನ್ನ ಮಗಳವಳು, ನಾನು ಹೊಡಿತೀನಿ ನಿಂಗೇನು?
ನಿಂಗೇನು ಹೊಡಿತೀನಿ ಬಿಡು.
ಹ್ಞೂ, ನನ್ನ ಮಗಳಿಗೆ ನಾನು ಹೊಡ್ಕತ್ತೀನಿ.
ನನ್ನ ಕಣೋ
ನನ್ನ ತಂಗಿಗೆ ಹೊಡಿಬೇಡ, ಅವಳು ನನ್ನ ಮಗಳು ಅಂತೆಲ್ಲ ಹೇಳ್ತಾಳೆ.
ಏನೇನು ಸಿಗ್ತಾನೆ ಸಿಕ್ತು ಹೊಡಿಕು
ಸ್ವಲ್ಪ ಸ್ನ್ಯಾಕ್ಸ್ನ ಉಳಿಸ್ಕೊಬಂದಿದ್ಲಲ್ಲ, ಫ್ರೂಟ್ಸ್ ಹಾಕ್ಕೊಟ್ಟು ಕಳಿಸಿದ್ದೆ.
ಏನು ಹೇಳ್ಕೊಟ್ರು ಮಿಸ್ಸು?
ಸೊ ಅದನ್ನು ಇಲ್ಲಿ ಬಂದು ಇನ್ನು ಮಿಕ್ಕಿದ್ದನ್ನ ಫಿನಿಶ್ ಮಾಡ್ತಿದ್ದಾಳೆ.
ಚಿನ್ನು ಚಿನ್ನು
ಸೊ ಖುಷಿ ಖುಷಿಯಾಗೇ ಬಂದಳು ವಾಪಸ್ಸು, ಏನೂ ಅಳ್ಳಿಲ್ಲ.
ಚಿನ್ನು ಚಿನ್ನು ಅಂತ.
ನಾಳೆ ಹೋಗ್ತೀಯ ಮಗಳೇ ಸ್ಕೂಲ್ಗೆ ಮತ್ತೆ ಅಂತಂದರೆ, ಹ್ಞೂ ಹೋಗ್ತೀನಿ ಮಮ್ಮಿ ಅಂತ ಹೇಳಿದ್ಲು.
ಆಟ ಸಾಮಾನೆಲ್ಲ ಕೊಟ್ಟಿದ್ದ ನಿಂಗೆ?
ತುಂಬಾ ಖುಷಿ ಆಯಿತು.
ಹ್ಞೂ
ಸೊ ಇದೆಲ್ಲ ತಿಂದು ಸ್ವಲ್ಪ ಹೊತ್ತು ಆಟ ಆಡಿ
ಬಾ ಬಾ ಕೊಟ್ಟಿದ್ದೀಗ.
ಬಾಲ್ ಕೊಟ್ಟಿದ್ರಾ?
ಆಮೇಲೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ
ಹ್ಞೂ
ಚಾಕಿನೂ ಕೊಡ್ಸಿದ್ರಂತೆ.
ಮತ್ತೆ ಜಶ್ವಿಕಾ ಮಲ್ಕೊಂಡ್ಳು. ಅವಳದು ದಿನಚರಿ ಇನ್ಮೇಲೆ ಇದೇ ಆಗಿರುತ್ತೆ.
ಹ್ಞೂ
ಸ್ಕೂಲ್ಗೆ ಹೋಗೋದು, ಸ್ವಲ್ಪ ಹೊತ್ತು ಬರೋದು, ಆಟ ಆಡೋದು, ಊಟ ಮಾಡೋದು, ಮಲ್ಕೊಳ್ಳೋದು, ಸಂಜೆ ಎದ್ದೇಳೋದು, ಮತ್ತೆ ಆಟ ಆಡೋದು.
ನಾಳೆ ನಾಳೆನೂ ಹೋಯ್ತೀಯಾ? ಜಾಣ. ಹೊಸ ಸ್ಲಿಪ್ಪರು ಜಶ್ವಿಕಂದು.
ಆಮೇಲೆ ಹೊಸ ಸ್ಲಿಪ್ಪರ್ ಬೇರೆ ತೆಕ್ಕೊಟ್ಟಿದ್ದೆ, ಅದನ್ನೇ ಹಾಕ್ಕೊಂಡು ಒಳಗಡೆ ನಿಂತಿದ್ದಾಳೆ.
ನೀನು ನೀನು ತಗೊಂಡಿದ್ದಮ್ಮ ಅನ್ನವ ಇನ್ನ
ಚೆನ್ನಾಗಿದೆ ಮಮ್ಮಿ ಅಂತ ಹೇಳು. ಸಂಡೇ,
ಸಂಡೆ,
ಮಂಡೇ, ಟ್ಯೂಸ್ಡೇ
ಮಂಡ್ಯ, Tuesday,
ಅಂತ್ಕೋಕತ್ತು, Wednesday, Thursday,
Wednesday, Thursday,
Friday,
Friday, Saturday.
Saturday. Two, three, four, five, six, seven, eight, Nine Ten.
Two, three, four, five, six, seven, eight, Nine.
Ani
Dani Dani.
Yes papa.
Yes, Papa.
Eating sugar?
Wait finger.
No no pa.
No, Papa.
Telling lie?
Elena.
Yes papa.
Yes, Papa.
Open your mouth.
Open mouth.
ಆಹಾಹಾ.
Ah ha ha.
ಹ್ಞೂ ರೈಮ್ಸ್ ಹೇಳ್ಕೊಡು ಮಮ್ಮಿ ಅಂತ ಬಂದಳು, ಹೇಳ್ಕೊಟ್ಟೆ. ಸ್ವಲ್ಪ ಸ್ವಲ್ಪ ಹೇಳಿದ್ಲು. ಆಮೇಲೆ ಮೂಡ್ ಆಫ್ ಆಯಿತು, ಎದ್ದೊಂಟೋದ್ಲು. ನಾನೇ ಸುಮ್ಮನೆ ಬಲವಂತ ಮಾಡೋದು ಬೇಡ ಈಗಲೇ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you everyone.